ಸಿನಿಮಾದಲ್ಲಿ ಚೂಪಾಗಿರುವ ಲಾಂಗ್ಗಳಿವೆ, ದ್ವೇಷ ಇದೆ, ಪ್ರೀತಿ ಇದೆ, ಕಿಕ್ ಕೊಡೋ ಫೈಟಿಂಗ್ಸ್ಗಳಿವೆ. ದರ್ಶನ್ ರವರ ಹೊಸ ಅವತಾರ ಉಗ್ರ ದರ್ಶನ ಕೂಡ ಇದೆ. ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಸುಮ್ಮನೆ ಕೂತು ಕೇಳಿಸ್ಕೊಳ್ತಾ ಇದ್ದೀರಾ ಅಂದ್ರೆ ಈ ಸಿನಿಮಾ. ಹಾಯ್ ಹಲೋ ಸ್ನೇಹಿತರೆ, welcome back. ಮತ್ತೊಮ್ಮೆ ತಮಗೆಲ್ಲ ಕಾಟೇರ ಸಿನಿಮಾದ ರಿವ್ಯೂಗೆ ಸ್ವಾಗತ. ಸ್ಯಾಂಡಲ್ವುಡ್ ನಲ್ಲಿ ಕಾಟೇರ ಅಬ್ಬರ ಶುರುವಾಗಿದೆ. ಮಿಡ್ ನೈಟ್ ನಿಂದಲೇ ಥಿಯೇಟರ್ ನಲ್ಲಿ ಅಬ್ಬರಿಸುತ್ತಿರುವ ಕಾಟೇರನ್ಗೆ ಡಿ ಬಾಸ್ ಫ್ಯಾನ್ಸ್ ಜೈಕಾರ ಹಾಕ್ತಿದ್ದಾರೆ. ದರ್ಶನ್ ಅವರ ರಗಡ್ ಪರ್ಫಾರ್ಮೆನ್ಸ್, ತರುಣ್ ಅವರ ಮ್ಯಾಜಿಕ್ ಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಹಾಗಾದ್ರೆ ಕಾಟೇರ ಸಿನಿಮಾ ಹೇಗಿದೆ, ಸಿನಿಮಾ ನೋಡಿದ ಅನುಭವ ಹೇಗಿತ್ತು ಅಂತ ಈ ವಿಡಿಯೋದಲ್ಲೇ ಡಿಸ್ಕಷನ್ ಮಾಡೋಣ. ತರುಣ್ ಸುಧೀರ್ ಅವರು ನಿರ್ದೇಶನ ಮಾಡಿ ದರ್ಶನ್ ರವರ ಜೊತೆಗೆ ಹೊಸ ಪರಿಚಯ ಆರಾಧನಾ ರಾಮ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿರುವ ಸಿನಿಮಾ ಕಾಟೇರ. ಇನ್ನು ಕಾಟೇರ ಸಿನಿಮಾದ ಕಥೆಯ ವಿಚಾರಕ್ಕೆ ಬಂದ್ರೆ 1974ರಲ್ಲಿ ಉಳುವವನೇ ಭೂಮಿಯ ಒಡೆಯ ಎನ್ನುವ ಕಾಯ್ದೆ ಜಾರಿಗೆ ಆಗುತ್ತೆ. ಆ ಕಾಯ್ದೆ ಜಾರಿಗೆ ಆದಾಗ ಕೆಲವು ಇನ್ಸಿಡೆಂಟ್ಗಳು ನಡೆಯುತ್ತೆ. ಅವುಗಳನ್ನೆಲ್ಲ ಸೇರಿಸಿ ಒಂದು ಕಥೆಯನ್ನೇ ರೂಪಿಸಿದ್ದಾರೆ. ಭೀಮನಹಳ್ಳಿ, ಅಲ್ಲಿನ ಜಮೀನ್ದಾರ ದೇವರಾಯ, ಅದೇ ಹಳ್ಳಿಯಲ್ಲಿ ಕುಲುಮೇನೆ ಕಾಯಕವನ್ನ ಮಾಡಿಕೊಂಡು ಇರೋ ಕಾಟೇರ. ಈ ಕಾಯ್ದೆ ಜಾರಿಗೆ ಬಂದ ನಂತರ ಈ ಹಳ್ಳಿಯಲ್ಲಿ ಏನೆಲ್ಲ ಆಯ್ತು ಅನ್ನೋದನ್ನ ನೀವು ಸಿನಿಮಾ ನೋಡ್ಕೊಂಡೇ ತಿಳ್ಕೊಬೇಕು. ಇನ್ನು ಕಾಟೇರ ಸಿನಿಮಾದ ಪ್ಲಸ್ ಮತ್ತು ಪಾಸಿಟಿವ್ ಪಾಯಿಂಟ್ಸ್ ಕಡೆ ನೋಡೋದಾದ್ರೆ, ಸಿನಿಮಾದಲ್ಲಿ ನೈಜ ಘಟನೆಯನ್ನ ಆಧರಿಸಿ ಕತೆ ಹೆಣೆದಿದ್ದು ಸಿನಿಮಾಗೆ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ದರ್ಶನ್ ರವರು ಹಿಂದೆ ಮಾಡಿರುವ ಸಿನಿಮಾಗಿಂತ ಈ ಸಿನಿಮಾದಲ್ಲಿ ಬೇರೆ ಲೆವೆಲ್ಗೆ ಇದೆ ಅಂತ ಹೇಳ್ಬೋದು. ಅವರ acting performance, screen presence, dialogue delivery ಮಾಡೋ ಸ್ಟೈಲ್ ಕೂಡ ನೋಡುಗರಿಗೆ ಕಿಕ್ ಕೊಡುತ್ತೆ. ಸಿನಿಮಾದ ದೊಡ್ಡ ಬಲ ಸಂಭಾಷಣೆ ಅಂತಾನೆ ಹೇಳ್ಬೋದು. ಬಿಲ್ಡಪ್ಗಾಗಿ ಬೇಕಾದ ಹಾಗೆ ಬರೆಯದೆ ಕತೆಗೆ ಸನ್ನಿವೇಶಕ್ಕೆ ತಕ್ಕ ಹಾಗೆ ಬರೆದಿರೋ ಡೈಲಾಗ್ಸ್ ಸೂಪರ್ ಆಗಿ ಮೂಡ್ಬಂದಿದೆ. ಪ್ರತಿ ಸಿನಿಮಾದಲ್ಲಿ ದರ್ಶನ್ ರವರ ಸಿನಿಮಾ ಹೆವಿ ಬಿಲ್ಡಪ್ ಆಗಿರುತ್ತೆ, ಕಂಟೆಂಟ್ ಇರಲ್ಲ ಅಂತ ಹೇಳೋರ್ ಬಾಯಿಗೆ ಈ ಬಾರಿ ತರುಣ್ ಅವರು ಬೀಗ ಹಾಕಿದ್ದಾರೆ. ಸಿನಿಮಾಗೆ ಗೆಲ್ಲೋಕೆ ಮುಖ್ಯವಾಗಿ ಕಂಟೆಂಟ್ ಹಾಗೆ ಕಥೆಯಲ್ಲಿ ಬಲವಾದ ನಂಬಿಕೆ, ಇವೆರಡು ಕೂಡ ಈ ಸಿನಿಮಾದಲ್ಲಿ ಇರೋದೇ ಸಿನಿಮಾದ ಪ್ಲಸ್ ಪಾಯಿಂಟ್. ತರುಣ್ ಅವರು ಈ ಸಿನಿಮಾದಲ್ಲಿ ಭಾವ ಮತ್ತು ಭಾಮೈದರ ಸಂಬಂಧ ಮತ್ತು ತಾಯಿ ಮಗುವಿನ ಸಂಬಂಧ, ಜಾತಿ ಮತ್ತು ರೈತರ ಬಗೆಗಿನ ಬಹುಮುಖ್ಯ ಸಂದೇಶವನ್ನ ತೋರಿಸಿರುವ ರೀತಿ ಕೂಡ ಸಖತ್ತಾಗಿ ವರ್ಕ್ ಆಗಿದೆ. ದರ್ಶನ್ ಅವರ ಫೈಟಿಂಗ್ ಸೀನ್ಸ್, ಇಂಟ್ರೊಡಕ್ಷನ್ ಸೀನ್ಸ್, ಈ ಸಿನಿಮಾದ ಒಳಗೆ ಇರುವ ಕಂಟೆಂಟ್ ಸಿನಿಮಾವನ್ನು ಬಿಟ್ಟು ಎದ್ದು ಹೋಗದೆ ಹಾಗೆ ಮಾಡಿಬಿಡುತ್ತೆ. ಇನ್ನು ಸಿನಿಮಾದ ಮೈನಸ್ ಪಾಯಿಂಟ್ ಕಡೆ ನೋಡೋದಾದ್ರೆ, ಸಿನಿಮಾ 1974ರಲ್ಲಿ ನಡೀತಾ ಇರೋದ್ರಿಂದ ಅಲ್ಲಿ ಪ್ರೀತಿಯ ಜಾಲ ಇದೆ. ಆದ್ರೆ ಇಂಟರ್ವಲ್ ಬರೋಕ್ಕೂ ಮುಂಚೆ ಇರುವ ಎರಡು ಸಾಂಗ್ ಗಳನ್ನ ತೆಗೆದು ಹಾಕಿದ್ರೆ ಪ್ಲಸ್ ಪಾಯಿಂಟ್ ಬರ್ಬೋದಿತ್ತೇನೋ. ಯಾಕಂದ್ರೆ ಅಲ್ಲಿ ಇರೋ ಸೀನ್ ಆ ಎರಡು ಹಾಡುಗಳನ್ನ ಫೋರ್ಸ್ ಇಂದ ಹಾಕಿರೋ ಹಾಗಿದೆ.
ಹೀಗಿರೋದ್ರಿಂದ ಸಿನಿಮಾದ ಮೇಲೆ ಗಮನ ಹಾಳಾಗಬಹುದು. ಆದ್ರೆ 3 ಗಂಟೆ ಸಿನಿಮಾ ಎಲ್ಲರಿಗೂ ಖುಷಿ ಕೊಡುತ್ತಾ ಇಲ್ವಾ ಅನ್ನೋದು ಸ್ವಲ್ಪ ಲೆಕ್ಕಾಚಾರ ಹಾಕಬಹುದಿತ್ತೇನೋ. ಇನ್ನು ಸ್ಲೋ ಮೋಷನ್ ಇರೋ ಕೆಲವು ಸನ್ನಿವೇಶಗಳನ್ನ ಗಮನಿಸಿದ್ರೆ ಅಲ್ಲಲ್ಲಿ ಸಿನಿಮಾ ನೋಡಕ್ಕೆ ಬೋರ್ ಹೊಡಿತಾ ಇರುತ್ತೆ. ಲಿಟರಲಿ ಇದೊಂದು ಪಕ್ಕಾ ಮಾಸ್ ಮತ್ತು ಒಳ್ಳೆ ಸಂದೇಶ ಹೇಳುವಂತಹ ಸಿನಿಮಾ ಇದಾಗಿದ್ದು, ಈ ಚಿತ್ರದಲ್ಲಿ ಮಾಡಿರುವ ಎಲ್ಲ ಕಲಾವಿದರು ಈ ಸಿನಿಮಾ ಗೆಲುವಿಗೆ ಕಾರಣ ಆಗ್ತಾರೆ. ಸಿನಿಮಾದಲ್ಲಿ ಚೂಪಾಗಿರುವ ಲಾಂಗ್ಗಳಿವೆ, ದ್ವೇಷ ಇದೆ, ಪ್ರೀತಿ ಇದೆ, ಕಿಕ್ ಕೊಡೋ ಫೈಟಿಂಗ್ಸ್ಗಳಿವೆ. ದರ್ಶನ್ ರವರ ಹೊಸ ಅವತಾರ ಉಗ್ರ ದರ್ಶನ ಕೂಡ ಇದೆ. ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ಸುಮ್ನೆ ಕೂತು ಕೇಳಿಸ್ಕೊಳ್ತಾ ಇದ್ದೀರಾ ಅಂದ್ರೆ ಈ ಸಿನಿಮಾ ಹಿಟ್ ಆಗಿದೆ ಅಂತ ಒಪ್ಕೊಂಡಾಗೆ ಲೆಕ್ಕ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಈ ಸಿನಿಮಾ ನೋಡಿಲ್ಲ, ನನ್ನ ಈ ರಿವ್ಯೂ ನೋಡಿ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ ಅಂತ ಹೇಳ್ತಾ ಈ ಸಿನಿ ವರದಿನ ಮುಗಿಸ್ತಾ ಇದ್ದೀನಿ. ಈ ವರದಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಮಾತ್ರ.